ಕೇಳ್ಬೋದು. ಇದು ಈಗ ನನಗೆ ಸಿಕ್ಕಿರೋದು ಒಂದರಿಂದ ಹೊಟ್ಟೆಯಲ್ಲಿ ಹೆಣ್ಮಕ್ಳಿಗಾಯಿತು, ಗಂಡು ಮಕ್ಕಳಿಗಾಯಿತು, ಹೊಟ್ಟೆಯಲ್ಲಿ ಆಗಿದೆ ಹಳ್ಳ, ಆಪ್ರೇಷನ್ ಮಾಡಿಸ್ಬೇಕು ಅಂತಾರೆ. ಇದರ ಬಗ್ಗೆನೇ ಹೇಳ್ತಾರೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ ಫ್ರೆಂಡ್ಸ್. ಈಗ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ನೋಡಿ, ಈಗ ಇಲ್ಲಿ ಚಹಾ ಕುಡಿಬೇಕಂಥೇಳಿ ಚಹಾ ಇಟ್ಕೊಂಡು ಕೂತಿದ್ದೇನೆ. ಸ್ನಾನ ಪೂಜೆ ಎಲ್ಲ ಆಯಿತು. ಹೊರಗಡೆ ನಿನ್ನೆ ಮೊನ್ನೆ ಎಲ್ಲ ತೊಳೆದಿದ್ದೀವಲ್ಲ, ಆ ಬಟ್ಟೆ ತಂದು ಬೆಡ್ರೂಮಲ್ಲಿ ಹಾಕಿನಿ. ಸೌಂಡ್ ಬರ್ತಾಯಿದೆ, ಫುಲ್ ಜೋರು ಫ್ಯಾನ್ ಹಾಕಿದ್ದೀನಿ. ಯಾಕಂದರೆ ಬಟ್ಟೆ ಆರ್ತಾ ಇಲ್ಲ, ಒಂಥರ ವಾಸ ಬರ್ತಾಯಿದೆ, ಮನೆಯೆಲ್ಲ ವಾಸ ಬರ್ತಾಯಿದೆ ಮಳೆಗೆ. ಮತ್ತು ಅಲ್ಲಲ್ಲಲ್ಲೇ ಯಾಕಂದರೆ ಮಳೆ ಸಿಕ್ಕಾಪಟ್ಟೆ ಇದೆ. ಹಿಂದ್ಗಡೆ ಶೆಡ್ಡಲ್ಲಂತೂ ನೀರೇ ಬೀಳ್ತಾಯಿದೆ, ಸೀಟ್ ಒಳಗಡೆ ಹಾದು. ಇಲ್ಲೇನಿಲ್ಲ, ಶೆಡ್ ಮಾತ್ರ ಹಿಂದ್ಗಡೆ, ಯಾಕಂದರೆ ಅಲ್ಲಿ ಸೀಟ್ ಹಾಕಿವಲ್ಲ, ಸಿಮೆಂಟ್ ಸೀಟು, ಅದಕ್ಕಾಗಿ ನೀರು ಬೀಳ್ತಾಯಿದೆ ಅಲ್ಲಿ. ಮತ್ತು ಇದು ಈಗ ನಾನು ಸ್ವಲ್ಪ ಪೇಟೆಗೆ ಹೋಗಬೇಕು. ಯಜಮಾನ್ರು ಕರ್ಕೊಂಡು ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದರೆ ತುಂಬ ದಿನ ಆಯಿತು ನಮ್ಮ ಮನೆಗೆ ಸಾಮಾನು ಏನೂ ತಂದಿರಲಿಲ್ಲ, ಊರಿಗೆ ಅಷ್ಟು ಹೋದ್ನಲ್ಲ. ಹಾಗಾಗಿ ಈಗ ಆಲ್ಮೋಸ್ಟ್ ಸಾಮಾನು ಎಲ್ಲ ಖಾಲಿಯಾಗಿದೆ, ಸಾಮಾನು ತರಬೇಕು ಸ್ವಲ್ಪ ಹೋಗಿ. ಹಾಗಾಗಿ ಈಗ ಮನೆಯೆಲ್ಲ ವಾಸ ಬರ್ತಾಯಿದೆ ಅಂಥೇಳಿ ಕಿಟಕಿಗಳೆಲ್ಲ ನೋಡು ಕಾಣ್ತಿರ್ಬೋದು ನಿಮಗೆ. ಆಲ್ಮೋಸ್ಟ್ ಎಲ್ಲ ಕಿಟಕಿಗಳು ತೆಗ್ದೀನಿ. ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ಆಯಿತು, ಮಳೆ ಕಮ್ಮಿ ಆಗಿದೆ, ನಿಮಗೆ ಕಾಣ್ತಿರ್ಬೋದು ನೋಡಿ. ನಾನು ಒಳಗಡೆನೇ ಇದ್ದೀನಿ, ಸ್ವಲ್ಪ ಬೆಳ್ಳಗಾಗಿದೆ, ಯಾವಾಗ ಬರುತ್ತೆ ಹೇಳೋದಿಕ್ಕೆ ಬರಲ್ಲ, ಅದು ಕೂಡ ಆ ಥರ ಆಗಿದೆ ಫ್ರೆಂಡ್ಸ. ಈಗ ಚಹಾ ಕುಡಿದು ಬೇಗ ಬೇಗ ಬಟ್ಟೆ ತೊಳೆದು ಪಾತ್ರೆ ತೊಳೆದು ಹೋಗ್ತೇನೆ. ಯಜಮಾನ್ರು ಬಂದರೆ ಅವ್ರಿಗೆ ಸ್ವಲ್ಪ ತಿಂಡಿ ಮಾಡಿಕೊಡ್ತೇನೆ, ಏನಾದರೂ ಅವಲಕ್ಕಿ. ಶ್ರೇಯಾಗೆ ರಾತ್ರಿ ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿ ಕೊಟ್ಟೆ. ಅವಳಿಗೆ ಉಪ್ಪಿಟ್ಟು ಅವಲಕ್ಕಿ ಏನೂ ತಿನ್ನಲ್ಲ ಫ್ರೆಂಡ್ಸ್, ಅವಳು ಸರಿಯಾಗಲ್ಲಮ್ಮ ನಂಗೆ ಬೇಡ, ಪುಲಾವ್ ಅನ್ನನೇ ಮಾಡಿಕೊಡು ಅಂತಾಳೆ. ಅದಾದರೆ ಅವಳಿಗೆ ಹೊಟ್ಟೆಗೆ ಗಟ್ಟಿನೂ ಆಗುತ್ತೆ, ಇಲ್ಲಾಂದರೆ ಗಂಜಿ ಅನ್ನ ಮಾಡಿಕೊಡು ಅಂತಾಳೆ. ಅದಕ್ಕೆ ಇವತ್ತು ಪುಲಾವನ್ನು ಮಾಡಿಕೊಟ್ಟೆ, ತಿಂದು ಹೋಗಿದ್ದಾಳೆ. ಮತ್ತು ನಾಳೆಗೆ ಏನಾದರೂ ಮಾಡಬೇಕು ಫ್ರೆಂಡ್ಸ. ಹಾಗಾಗಿ ರೆಸಿಪಿ ಕೂಡ ಮಾಡಬೇಕು, ರೆಸಿಪಿ ಇಲ್ಲ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಪ್ಲೀಸ್. ಅದೊಂದೇ ಕೇಳ್ಕೊಳ್ಳೋದು. ಎರಡು ಚಾನಲ್ನ ನಾನು ಚಾನಲ್ ನೇಮ್ ಎರಡೂ ಚೇಂಜ್ ಮಾಡಿದ್ದೀನಿ, ನಿಮಗೆ ಗೊತ್ತಿರ್ಬೋದು, ತುಂಬ ದಿನವೇ ಆಯಿತು. ಲಾಗ್ ಚಾನಲ್ ಬಂದು Prema's Diaries ಅಂತಾಗಿದೆ, ರೆಸಿಪಿ ಚಾನಲ್ ಬಂದು ಪ್ರೇಮಾಸ್ ಕುಕ್ಕಿಂಗ್, ಇಲ್ಲ ಕು ಹಾಂ ಪ್ರೇಮಾಸ್ ಕುಕ್ಕಿಂಗ್ ಹಾಗೂ ಇದು ಇದೆ ಕ್ಯಾಲೋರೀಸ್ ಅಂತ ಹೇಳಿದೆ ನೋಡಿ, ಪ್ರೇಮ ಕಿಚನ್ ಕು ಕ್ಯಾಲೋರೀಸ್ ಅಂತೇಳಿದೆ. ಅದನ್ನು ಕೂಡ ಸರ್ಚ್ ಮಾಡಿ ಪ್ಲೀಸ, ಸಪೋರ್ಟ್ ಮಾಡಿ ಎರಡು ಚಾನಲ್ಗೆ ಪ್ಲೀಸ್. ಫ್ರೆಂಡ್ಸ ನೋಡಿ, ಬಾಗಿಲು ಕಿಟಕಿ ಎಲ್ಲ ಲಾಕ್ ಮಾಡ್ಕೊಂಡು ಒಬ್ಬಳೇ ಕೂತಿದ್ದೀನಿ ನಾನು ಮನೆಯಲ್ಲಿ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಇದೆ ಹೊರಗಡೆ. ಬೆಳಗ್ಗೆ ಒಂದು ಹತ್ತು ಹದಿನೈದು ನಿಮಿಷ ಮಳೆ ಬಿಟ್ಟಿತ್ತು ಅಂತೇಳಿ ಖುಷಿಪಟ್ಟಿದ್ದೆ. ಯಾಕಂದರೆ ಮಳೆ ಬರಬೇಕು ಒಳ್ಳೆಯದು ಇಲ್ಲ ಅಂತಲ್ಲ, ಬಟ್ಟೆ ಆರ್ತಾ ಇಲ್ಲ ಫ್ರೆಂಡ್ಸ್, ನಿಮಗೆ ತೋರಿಸ್ಬೇಕು. ನನಗೆ ಸ್ವಲ್ಪ ಬೇಜಾರಾಗ್ತಾಯಿದೆ. ನೋಡಿ ಯಾವ ಥರ ಬಟ್ಟೆ ಎಲ್ಲ ಹಾರಾಕಿಬಿಟ್ಟಿವಿ.
ಕಾಣ್ತಿರ್ಬೋದು. ಅದಕ್ಕಾಗಿ ಎಲ್ಲ ಕಿಟಕಿ ಎಲ್ಲ ಲಾಕ್ ಮಾಡಿದ್ದೇನೆ. ಏನು ಮಾಡಬೇಕು, ಮನೆ ಅಂತ ಎಂತ ಗೊತ್ತುಂಟ ಫ್ರೆಂಡ್ಸ್, ಒಂಥರ ವಾಸ ಬಂದಂಗೆ ಆಗ್ತೈತೆ ಮಳೆಗೆ. ಸ್ವಲ್ಪ ಮಳೆ ಬಿಡ್ತು ಅನ್ನೋಷ್ಟರಲ್ಲೆಲ್ಲ ಕಿಟಕಿ ಈ ಥರ ತೆಗೆದುಬಿಡ್ತೀನಿ ನೋಡಿ. ಮಳೆ ಆಯಿತು ಇಷ್ಟೊತ್ತನಕ ಕಾಣ್ತಿರ್ಬೋದು. ಮತ್ತು ಈಗ ಕಿಟಕಿಗಳೆಲ್ಲ ಓಪನ್ ಮಾಡಬೇಕು ನಾನು. ಓಪನ್ ಮಾಡೋದು ಹಾಕೋದು, ಯಾಕಂದರೆ ಇನ್ನೂ ಇದೇ ಮಳೆ ಫುಲ್ ಏನು ಬಿಟ್ಟಿಲ್ಲ, ಇನ್ನೂ ಇದೇ ಮಳೆ ನಿಮಗೆ ಕಾಣ್ತಿರ್ಬೋದು, ಬರ್ತಾನೆ ಇದೆ. ಆದರೆ ಗಾಳಿ ಬಂದರೆ ಕಿಟಕಿಯಿಂದ ಎಲ್ಲ ಒಳಗೆ ಬಂದುಬಿಡುತ್ತೆ. ಅದಕ್ಕಾಗಿ ಏನು ಮಾಡಬೇಕು ಫ್ರೆಂಡ್ಸ, ಇದು ಗಜನಿಂಬಿಕಾಯಿ ಅಂತೆ. ಇದು ತುಂಬಾ ಕಾಸ್ಟ್ಲಿ ಅಂತೆ ನಿಂಬೆಹಣ್ಣು. ಆಲ್ಮೋಸ್ಟ್ ತುಂಬ ಜನರಿಗೆ ಗೊತ್ತೂ ಇರಬೇಕು. ಇದರಿಂದ ಒಂದು ಉಪಯುಕ್ತವಾದ ಮಾಹಿತಿ ಏನು ಗೊತ್ತಾ, ಇದರಿಂದ ಒಳ್ಳೆ ಮಾಹಿತಿ ಇದೆ, ತೋರಿಸ್ತೇನೆ. ಇದರಿಂದ ಏನು ಮಾಹಿತಿ ಅಂತ ಕೇಳ್ಬೋದು. ಇದು ಈಗ ನನಗೆ ಸಿಕ್ಕಿರೋದು ಒಂದರಿಂದ ಒಂದು ಕಾಲು ಕೆ ಜಿ ಅಷ್ಟಿದೆ ಅದು ನಿಂಬೆಹಣ್ಣು, ಗಜನಿಂಬೆಕಾಯಿ. ಇದಕ್ಕೆ ಗಣೇಶನ ಮುಖ ಥರ ಅನಿಸುತ್ತೆ ಇದನ್ನು ನೋಡೋದಕ್ಕೆ, ನಿಮಗೂ ಗೊತ್ತಾಗ್ತಿರ್ಬೋದು. ಅದಕ್ಕೆ ಇದಕ್ಕೆ ಗಜನಿಂಬಿಕಾಯಿ ಅಂಥೇಳಿ ಕರೀತಾರೆ. ಇದರಿಂದ ಮಾಹಿತಿ ಏನಪ್ಪ, ಇದರಿಂದ ಇಷ್ಟು ಒಳ್ಳೆ ಮಾಹಿತಿ ಅಂತ ಅನ್ಕೋಬೋದು. ನೋಡಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಹೊಟ್ಟೆಯಲ್ಲಿ ಹೆಣ್ಮಕ್ಳಿಗಾಯಿತು ಗಂಡು ಮಕ್ಕಳಿಗಾಯಿತು ಸ್ಟೋನ್ ಅಂಥೇಳಿ ಒಬ್ಬೊಬ್ಬರಿಗೆ ಆಗುತ್ತೆ. ಹೊಟ್ಟೆಯಲ್ಲಿ ಸ್ಟೋನು ಅಥವಾ ಕಲ್ಲು ಅಂಥೇಳಿ ಕರಿತೇವೆ, ಹಳ್ಳ ಅಂತಲೂ ಕರೀತಾರೆ. ಹೊಟ್ಟೆಯಲ್ಲಿ ಆಗಿದೆ ಹಳ್ಳ, ಆಪ್ರೇಷನ್ ಮಾಡಿಸ್ಬೇಕು ಅಂತಾರೆ. ಇದರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಮೊನ್ನೆ ನನ್ನ ಗಂಡನ ತಾಯಿಗೂ ಕೂಡ ಇದೇ ರೀತಿ ಹೊಟ್ಟೆಯಲ್ಲಿ ಹಳ್ಳಿತ್ತು. ನಾನು ಮೊನ್ನೆ ಯಾರನ್ನು ನೋಡ್ಲಿಕ್ಕೆ ಊರಿಗೆ ಅಂತೇಳಿ ಹೋಗಿದ್ನಲ್ಲ, ಆವಾಗ ಹೋದಾಗ ಕೂಡ ನನ್ನ ಗಂಡನ ತಂಗಿಗೂ ಕೂಡ ಹೊಟ್ಟೆಯಲ್ಲಿ ಹಳ್ಳಿತ್ತು ಒಂದು ಐದಾರು ವರ್ಷದಿಂದ. ಅವರಿಗೆಲ್ಲ ಇದನ್ನು ಕೊಟ್ಟಿದ್ದಾರೆ. ಅವರು ಆಲ್ಮೋಸ್ಟ್ ಇದನ್ನ ಏನೂ ಯೂಸ್ ಮಾಡ್ಕೊಳ್ಳಿಲ್ಲ. ಯಾಕೆಂದರೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಆಪ್ರೇಷನ್ ಆಗು ಇದನ್ನು ತೊಗೊಂಡ್ರೆ ಆಪ್ರೇಷನ್ ಮಾಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ನಮಗೆ. ಆದರೆ ಅವರು ಯೂಸ್ ಇದನ್ನು ಕುಡಿದ್ರು, ಆದರೂ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಇದಕ್ಕೆ ಇದನ್ನು ಕುಡಿದ ತಕ್ಷಣ ಒಂದು ದಿನಕ್ಕೆ ಆರು ಲೀಟ್ರ್ ನೀರು ಕುಡಿಬೇಕಾಗತ್ತೆ ನಾವು. ಆವಾಗ ಏನು ಗೊತ್ತಾ, ನಾವು ಮೂತ್ರ ವಿಸರ್ಜನೆ ಮಾಡ್ತೀವಿ ನೋಡಿ, ಅದರ ಮುಖಾಂತರ ಕಲ್ಲು ಹೊರಗಡೆ ಬರುತ್ತೆ. ಇದನ್ನು ಕುಡ್ತಾ ಇದನ್ನು ಒಂದು ಕಾಯಿನ ನಾವು ಮೂರು ದಿನ ಕಟ್ ಮಾಡಿ ಮಿಕ್ಸಿಗೆ ಹಾಕಿ, ಇದು ತುಂಬಾ ಒಂದು ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿಗೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗತ್ತೆ. ಇದನ್ನು ತುಂಬಾ ಒಳ್ಳೆಯದು. ಇನ್ನೊಂದಕ್ಕೆ ಯಾವುದಕ್ಕೆ ಇಷ್ಟು ಉಪಯುಕ್ತ ಮಾಹಿತಿ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಕೈ ಜುಮ್ ಬರ್ತಿರ್ತಾವೆ ನೋಡಿ, ಕೈ ಕಾಲು ಅಥವಾ ಒಟ್ಟು ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕೈ ಒಟ್ಟು ಬರ್ತಾವಂತಾರೆ, ಜುಮ್ ಬರ್ತಾವಂತಾರೆ. ಅದಕ್ಕೂ ಸಹ ಸೇಮ್ ಇದೇ ನೋಡಿ, ತುಂಬಾ ಒಳ್ಳೆಯದು.
ಇದು ನಾನು ನಮ್ಮ ಅತ್ತೆ ಕೊಟ್ಟಿದ್ದಾರೆ ನನಗೆ, ನಾನು ಊರಿಗೆ ಹೋಗಿದ್ನೆಲ್ಲ ಮೊನ್ನೆ, ಅವಾಗ ಇದ್ರ ಬೈ ನನಗೆ ನಮ್ಮ ಚಿಕ್ಕಪ್ಪನ ಫೋನ್ ಮಾಡಿ ಕೇಳಿದೆ, ಹೌದಾ ಅಲ್ಲ ಅಂಥೇಳಿ. ಹೌದು ಇದೆ ಅಂತ ಹೇಳಿದರು. ಆದರೆ ಫ್ರೆಂಡ್ಸ, ಇದು ಒಂದರಿಂದ ಒಂದು ಕಾಲು ಕೆ ಜಿ ಅಷ್ಟಿದೆ. ಈಗ ನಿಮಗೆ ಚಿಕ್ಕ ಕಾಣ್ತಿರ್ಬೋದು, ಅಷ್ಟು ನನಗಿದಿಲ್ಲ. ಒಂದೇ ಕೈಲಿ ಎತ್ತಲಿಕ್ಕಂತೂ ತುಂಬಾ ಭಾರ ಇದೆ. ಮತ್ತು ಇದು ಇನ್ನೂ ಬೆಳೀತದಂತೆ, ಮೂರು ಕೆ ಜಿ ಹತ್ತಿರ ಹತ್ತಿರ ಬೆಳೀತದಂತೆ ಇದು. ಇನ್ನೂ ಎಳೆದಿದೆ ಅಂತಂದರು ನಮ್ಮ ಚಿಕ್ಕಪ್ಪ. ಇದು ಏನೀಗ ಯೆಲ್ಲೋ ಕಲರ್ ಬಂದಿದೆಯಲ್ಲ, ಸ್ವಲ್ಪ ಗ್ರೀನ್ ಕಲರಲ್ಲಿ ಬರಬೇಕಂತೆ, ಆವಾಗ ಬೆಳೆದಿದೆ ಅಂಥೇಳಿ ಗೊತ್ತಾಗುತ್ತೆ. ಇದು ಆಯುರ್ವೇದಿಕ ಅಂಗಡಿಯಲ್ಲಿ ಸಿಗ್ತದೆ ಅಂತೆ, ತುಂಬ ಕಮ್ಮಿ ಅಂತೆ ಸಿಗೋದು ಕೂಡ. ಅದಕ್ಕಾಗಿ ಯಾರಿಗಾದರೂ ಹೊಟ್ಟೆಯಲ್ಲಿ ಕಲ್ಲಿದೆ ಅಂತ ಹೇಳಿದರೆ ಇದನ್ನು ನೀವು ತರಿಸ್ಕೊಂಡು ಕುಡಿಬೋದು, ಆಯುರ್ವೇದಿಕ ಅಂಗಡಿಯಲ್ಲಿ ಸಿಗುತ್ತೆ. ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಅದಕ್ಕಾಗಿ ನಾನು ತಂದಿದ್ದೇನೆ. ನಮ್ಮ ಅತ್ತೆ ಕೂಡ ಇದು ಗೊತ್ತಿಲ್ಲದೆ ಉಪ್ಪಿನಕಾಯಿ ಹಾಕಿದರೆ ಟೇಸ್ಟ್ ಬಂದಿಲ್ಲ ಉಪ್ಪಿನಕಾಯಿದು, ಮತ್ತು ಇದು ಆಗಲ್ಲ. ಇದು ಇದು ಆಯುರ್ವೇದಿಕ್ ಔಷಧ, ಸಿಪ್ಪೆ ಒಂಥರ ಯೂಸ್ ಮಾಡ್ತಾರೆ, ಮತ್ತು ಇದರೊಳಗಡೆದು ರಸ ಒಂಥರ ಯೂಸ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಇದ್ರದ್ದು ಇಷ್ಟು ನನಗೆ ಗೊತ್ತಿರುವಂಥ ನಿಂಬೆಹಣ್ಣು ಗಜನಿಂಬೆಕಾಯಿ ಮಾಹಿತಿ ಇದೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರದ್ದು ನೋಡಲಿಕ್ಕೆ ಈ ಥರ ಇದೆ, ಆದರೆ ಇದರಿಂದ ತುಂಬ ಉಪಯುಕ್ತ ಮಾಹಿತಿಗಳದಾವು. ಬೇಕಾದರೆ ನಾನು ಕೇಳಿ ಇನ್ನೂ ಸ್ವಲ್ಪ ಮಾಹಿತಿ ಕೊಡ್ತೇನೆ ಇದರದ್ದು. ಮತ್ತು ಇದನ್ನು ಹೊಟ್ಟೆಯಲ್ಲಿ ಹಳ್ಳ ಇಲ್ಲದವರು, ಕೈ ಜುಣ್ ಬರಲ್ದವರು ಕೂಡ ತಗೋಬೋದಂತೆ. ಆರೋಗ್ಯವಾಗಿರಲಿಕ್ಕೆ ತುಂಬಾ ಹೆಲ್ಪ್ ಅಂತೆ ಈ ನಿಂಬೆಕಾಯಿಯಿಂದ ನನಗೆ ಹೇಳಿದರು. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿದ್ದಷ್ಟು. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ. ಅದಕ್ಕಾಗಿ ನಿಮ್ಮನ್ನು ಕೂಡ ನಾನು ಕೇಳ್ಕೊತಾ ಇದ್ದೀನಿ. ತುಂಬಾ ಒಳ್ಳೆಯದು ಇದು ಮಾತ್ರ ಆರೋಗ್ಯಕ್ಕೆ. ನೋಡಿ, ಇದ್ರ ಬಗ್ಗೆ ಇಷ್ಟು ಮಾಹಿತಿ ಮಾತ್ರ ನನಗೆ ಗೊತ್ತಿತ್ತು, ಹಾಗಾಗಿ ನಿಮಗೆ ಹೇಳಿದ್ದೇನೆ ನೋಡಿ. ಒಂದು ಕೈಲಿ ಎತ್ತಲಿಕ್ಕೇ ತುಂಬ ಕಷ್ಟ, ಅಲ್ಲಿ ಊರಿಂದ ತಂದಿದ್ದೇನೆ ಇದನ್ನು. ಇದು ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕಾಗಿ ಈಗ ನಮ್ಮ ಮನೆಯವರಿಗೆ ನಾನು ಬೆಳಗ್ಗೆ ಅವ್ರಿಗೇನು ಹೊಟ್ಟೆಯಲ್ಲಿ ಹಳ್ಳಾಗಲಿ ಅವು ಏನಿಲ್ಲ, ಕೈ ಊದು ಬರಲ್ಲ, ಸುಮ್ಮನೆ ಕಾಲು ನೋವು ಅದು ಹೇಳ್ತಾ ಇರ್ತಾರಲ್ಲ ಅವರು ಕೆಲ್ಸಕ್ಕೆ ಹೋಗೋದ್ರಿಂದ, ಅದಕ್ಕಾಗಿ ಬೆಳಗ್ಗೆ ಮೂರು ದಿನ ಕೊಡ್ಬೇಕಂಥೇಳಿ ತಂದಿದ್ದೇನೆ. ನಾಳೆಯಿಂದ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ ಕೊಡಲಿಕ್ಕೆ. ಅದಕ್ಕಾಗಿ ಇದ್ರ ಬಗ್ಗೆ ಇನ್ನೊಂಚೂರು ಏನಾದರೂ ಮಾಹಿತಿ ಬೇಕಂದರೆ ಆಲ್ಮೋಸ್ಟ್ ನಮ್ಮ ಚಿಕ್ಕಪ್ಪನಿಗೆ ಗೊತ್ತು. ಇದನ್ನು ತುಂಬ ಜನರಿಗೆ ತಂದು ಕೊಟ್ಟಿದ್ದಾರೆ. ತುಂಬ ಜನರಿಗೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕುಡಿದು ನೀರು ಜಾಸ್ತಿ ಕುಡ್ದವರು ಈಗ ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ ಹೋದರೆ ಅವ್ರಿಗೆ ಹಳ್ಳಿಲ್ಲ ಅಂತ ಹೇಳಿದ್ದಾರೆ. ಆದರೆ ಒಬ್ಬೊಬ್ರು ಏನು ಮಾಡಿದ್ದಾರೆ ಅಂದರೆ, ಅವರು ಇದನ್ನು ಕುಡ್ದಿದ್ದಾರೆ, ನೀರು ಕುಡ್ದಿಲ್ಲ. ಕುಡ್ದಿದ್ದೀನಿ ಅಂತ ಹೇಳೋದು ಆ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಅದಕ್ಕಾಗಿ ಹಾಗೆ ಆಗಿದೆ ಅವರಿಗೆ. ಯಾಕೆ ಅಂತಲೂ ಅದನ್ನು ನೀವು ಕೇಳ್ಬೋದು. ಅದಕ್ಕಾಗಿ ಇದನ್ನು ಕುಡಿದ್ರೆ ಮಿನಿಮಮ್ ಒಂದು ದಿನಕ್ಕೆ ಆರು ಲೀಟ್ರ್ ನೀರು ಕುಡಿಲೇಬೇಕು. ಆರು ಲೀಟ್ರ್ ಮೇಲೆ ಕುಡಿಬೇಕು, ಕೆಳಗೆ ಕುಡಿಬಾರ್ದು. ಆವಾಗ ಇದು ಕ್ಲೀನ್ ಆಗುತ್ತೆ ನಮಗೆ. ಇದ್ರ ಬದಲು ಏನಾದರೂ ಇನ್ನಷ್ಟು ಕುಡಿಯಬೇಕಂದ್ರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ, ಕೇಳ್ತೇನೆ, ನಮ್ಮ ಚಿಕ್ಕಪ್ಪನ ಕೇಳಿ ಹೇಳ್ತೇನೆ. ಉದ್ದಿನಬೇಳೆ ನೆನೆ ಇಟ್ಟಿದ್ದೆ ಇಡ್ಲಿ ಮಾಡ್ಬೇಕಂತೇಳಿ, ಸ್ವಲ್ಪ ಅಕ್ಕಿ ಕೂಡ ನೆನೆ ಇಡ್ಬೇಕಂತೇಳಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ.
ಹೋಗಿದ್ದಾರೆ.
ಹ್ಞೂ ಹೇಳು. ನೋಡಿ, ಕಾಲೇಜಿಂದ ಬಂದು ಶ್ರೇಯಮ್ಮ ಇಲ್ಲಿ ಇಡ್ಲಿ ಮರ್ತು ಬಿಟ್ಟಿದ್ದೇವೆ ಫ್ರೆಂಡ್ಸ್, ಸ್ವಲ್ಪ ಹಾಕ್ತೇನೆ ಈಗ ಒಂದು ಸ್ವಲ್ಪ ಹಾಕಿದ್ದೇನೆ.
ಏನಿಲ್ಲ.
ನಾವು ಯಾವಾಗಲೂ ಪಟ್ಟಾಭಿ ಅವ್ರದ್ದು ತರ್ತಿದ್ರು ನಮ್ಮ ಯಜಮಾನ್ರು, ಈ ಸರಿ ಮಿಸ್ ಮಾಡಿದರು. ಸಾಕು ಬಿಡು, ಮೂರೇ ಜನ ಇರೋದು ನಾವು, ಮತ್ತು ಇಡ್ಲಿ ಜಾಸ್ತಿ ಆದರೆ ಉಳಿದು ಬಿಡ್ತಾವು. ನೋಡಿ, ಒಂದಿಷ್ಟು ಇಡ್ಲಿ, ಒಂದು ಕಾಲು ಕೆ ಜಿಯಷ್ಟು ರವೆದ್ದು ನೆನೆ ಇಡ್ತೇನೆ. ಈಗ ನೆನೆ ಇಟ್ಟು ಒಂದು ಹತ್ತು ನಿಮಿಷ ಅಷ್ಟೇ ನೆನೆ ಇಟ್ಟು, ಉದ್ದಿನ ಬೇಳೆ ಬೆಳಗ್ಗೆನೇ ನೆನೆ ಇಟ್ಟಿದ್ದೇನೆ. ರುಬ್ಬಿ ಮಿಶ್ರ ಮಿಕ್ಸ್ ಮಾಡಲಿಕ್ಕಾಗತ್ತೆ. ಈಗ ಒಂದು ಹತ್ತು ನಿಮಿಷ ನೆನೆ ಇಡ್ಲಿಕ್ಕೆ ನೆನೆ ಇಟ್ಬಿಡ್ತೇನೆ. ಫ್ರೆಂಡ್ಸ್ ಸಾರಿ, ಇವತ್ತು ಮೊದಲನೇದಾಗಿ ಕೇಳ್ಕೊತಾ ಇದ್ದೀನಿ, ನನಗೆ ರೆಸಿಪಿ ಮಾಡೋದಕ್ಕಾಗಲಿಲ್ಲ, ಮಳೆ ಅಂತೂ ಫುಲ್ ಇತ್ತು, ಹಾಗಾಗಿ ಈಗ ರೆಸಿಪಿ ಮಾಡಿಲ್ಲ ಇವತ್ತು ನಾನೇನು. ಇಲ್ಲಿ ನಮ್ಮ ಮೇಡಮ್ ಅವರು ಬಂದಾರು. ಇಲ್ಲಿ ನೋಡಿ, ಫ್ಯಾನಿನ ಗಾಳಿ ಯಾವ ಥರ ಬಡಿತಾ ಇದೆ, ಇಷ್ಟು ಜೋರು ಹಾಕಿದ್ದಾರೆ ಫ್ಯಾನ್. ಬಟ್ಟೆಗೆ ಹಾಕಿದ್ದಾಳೆ ಅವಳಿಗೆ. ಇಲ್ಲಿ ದೀಪ ಹಚ್ತಾ ಇದ್ದಾಳೆ ಫ್ರೆಂಡ್ಸ್ ದೇವರಿಗೆ. ಆರು ಮುಕ್ಕಾಲು ಏಳು ಗಂಟೆ ಆಯಿತು. ನಾನು ಅವಾಗಲೇ ಇಡ್ಲಿ ಅಕ್ಕಿ ನೆನೆ ಇಟ್ಟಿದ್ದೆ, ತೋರಿಸಿದ್ದೇನೆ. ಈಗ ಇಲ್ಲಿ ರುಬ್ಬಿದೆ, ರುಬ್ಬಿ ಇದನ್ನೀಗ ಕೆಳಗಿಟ್ಟುಬಿಡ್ತೇನೆ. ಸ್ವಲ್ಪ ಬೇಗನೆ ರುಬ್ಬಿದೆ, ಯಾಕೆ ಅಂದರೆ ಶ್ರೇಯಮ್ಮ ಬೆಳಗ್ಗೆ ಬೇಗ ಕಾಲೇಜ್ಗೆ ಹೋಗ್ತಾಳಲ್ಲ, ಅದಕ್ಕಾಗಿ. ಇಲ್ಲಾಂದರೆ ಮತ್ತೆ ಲೇಟ್ ಆದರೆ ಅವಳಿಗೂ ಕೂಡ ಲೇಟ್ ಆಗುತ್ತೆ. ಬೆಳಗ್ಗೆ ಐದು ಗಂಟೆಗಂದರೆ ನಾನು ಅವಳಿಗೆ ಮಾಡಿ ಕೊಡಬೇಕಾಗತ್ತೆ. ಅದಕ್ಕಾಗಿ ಐದು ಗಂಟೆ ಒಳಗಡೆ ರೆಡಿ ಮಾಡಿ ಕಳಿಸ್ಬೇಕು ನಮ್ಮ ಮೇಡಮ್ ಅವರನ್ನು. ಸ್ವಲ್ಪ ನಾನು ಈ ಥರ ಇಡ್ತೀನಿ ನೋಡಿ, ಬಾರ್ ಬಾರಾಗಿಟ್ಟರೆ ಬೇಗ ಹಿಟ್ಟು ಉಬ್ಬುತ್ತೆ. ಇದು ಮಳೆಗಾಲ ಕೂಡ, ಹಾಗಾಗಿ ಸ್ವಲ್ಪ ಭಾರವಾದ ವಸ್ತು ಇಟ್ಟರೆ ಈಗ ಉಬ್ಬುತ್ತೆ ಹಿಟ್ಟು, ಚೆನ್ನಾಗಿರುತ್ತೆ. ನಿಮಗೆ ಬೆಳಗ್ಗೆ ತೋರಿಸ್ತೇನೆ ನೋಡಿ, ಕಡ್ಡಿ ಹೇಗೆ ಕರಿತಾ ಇದೆ. ಕರಿ ಕರಿ, ಇವಳು ಕೊರಿತಾಳೆ, ಧನುಷ ಹೆದರ್ತಾನೆ ಕೊರಿಲಿಕ್ಕೆ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ವಿಡಿಯೋ ನೋಡಿ, ಈ ಥರ ಇದೆ ರೆಸಿಪಿ ಅಂತೂ ಏನೂ ಮಾಡಿಲ್ಲ. ಮಳೆ ಅಂತೂ ಫುಲ್ಲು ಬರ್ತಾ ಇದೆ, ಫುಲ್ಲು ಮಳೆ ಇದೆ ಇವತ್ತು. ಯಪ್ಪ ಮಳೆ, ನಮ್ಮ ಬಾಳೆ ಗಿಡ ಬಿದ್ದಿದೆ. ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೇನೆ. ಇದು ಎಣ್ಣೆ ಇದೆ, ಬಜೆ ಕರೆದು ಇನ್ನೇನಾದರೂ ಸ್ವಲ್ಪ ಅಡುಗೆ ಮಾಡ್ತೇನೆ. ಇವೆಲ್ಲ ಊರಿಗೆ ಹೋಗಿ ಬಂದಮೇಲೆ ಕ್ಲೀನ್ ಮಾಡಿ ತೊಳೆದು ತುಂಬಿಸಿದೆ ಫ್ರೆಂಡ್ಸ್. ನೀರು ಎರಡು ವಾರ ಹೋಗಿದ್ನೆಲ್ಲ ಖಾಲಿಯಾಗಿತ್ತು. ಯಜಮಾನ್ರಷ್ಟು ಇದನ್ನು ಮಾಡಲ್ಲ, ನಾನೇ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೀನಿ. ಹಾಂ, ಇದು ಚೆನ್ನಾಗಿ ಬಂದಿದೆ ನಮ್ಮದು. ಇಲ್ಲಿದ್ದು ಚೆನ್ನಾಗಿ ಬಂದಿದೆ ನೋಡಿ, ಟಿ ವಿ ಹತ್ತಿರದ್ದು ಇದು ಚೆನ್ನಾಗಿ ಬಂದಿದೆ. ಇದು ಎಲೆಗಳು ತುಂಬ ಬಂದಿದೆ, ಹೇಗೆ ಗೊತ್ತಿಲ್ಲ, ಅವು ಗ್ಯಾಸ್ ಕಟ್ಟಿ ಮೇಲೆ ಹೀಟಾಗಿ ಬಂದಿಲ್ಲೋ ಗೊತ್ತಿಲ್ಲ. ಇವು ಇಲ್ಲಿ ಟಿ ವಿ ಹತ್ರದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲೆಗಳಲ್ವ. ಸ್ವಲ್ಪ ಆ ಕಡೆಗೆ ತಿರುಗ್ತಾ ಇದ್ದಾವೆ, ಬಿದ್ದಿದ್ದಾವೆ, ಇರಲಿ, ಇಲ್ಲಾಂದರೆ ಇದು ಆಗುತ್ತೆ ಅದು ಅಲ್ವಾ ಫ್ರೆಂಡ್ಸ. ನಾನು ಇದ್ರ ಬಗ್ಗೆ ನೀಟಾಗಿ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋ ಎಡಿಟ್ ಮಾಡಬೇಕು ಈಗ. ನೋಡಿ ಹೇಗೆ ಕೂತಿದೆ ಫ್ರೆಂಡ್ಸ. ಯಜಮಾನ್ರು ಇನ್ನು ಬಂದಿಲ್ಲ, ಡ್ರೈವಿಂಗ್ ಹೋಗಿದ್ದಾರೆ. ಹೊರಗಡೆ ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ. ಅದಕ್ಕಾಗಿ ಸಾಕಾಗಿ ನಾನು ಇಲ್ಲಿ ಕೂತೆ ಅನ್ನ ಸಾಂಬಾರು ಮಾಡಿದ್ದೇನೆ, ಅದಕ್ಕೆ ಏನು ಶೇರ್ ಮಾಡ್ಕೊಂಡಿಲ್ಲ. ಇವತ್ತು ಯಾವುದೋ ರೆಸಿಪಿ ನಾನು ಮಾಡಿಲ್ಲ. ಇಲ್ಲದೇ ಇರೋ ಕಾರಣ ನಿಮಗೆ ಒಂದು ಒಳ್ಳೇದಂದರೆ ಮಾಹಿತಿ ಕೊಟ್ಟಿದ್ದೇನೆ ನನಗೆ ಸಿಕ್ಕಿರೋ ಪ್ರಕಾರ. ಹಾಗಾಗಿ ಅದು ನಿಮಗೆ ಮಾಹಿತಿ ಯೂಸ್ ಆಗ್ತಿರ್ಬೋದು ಯಾರಿಗಾದರೂ ಸಮಸ್ಯೆ ಇರೋರಿಗೆ. ಹಾಗಾಗಿ ಹೇಗಿದೆ ನನಗೆ ತಿಳಿದಿರೋ ಮಟ್ಟಿಗೆ ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ನೋಡಿ, ಸಿಂಪಲಾಗಿ ಅನ್ನ ಸಾಂಬಾರು ಅಷ್ಟೇ ಮಾಡಿರೋದು, ಅದಕ್ಕೆ ಏನು ಶೇರ್ ಮಾಡ್ಕೊಂಡಿಲ್ಲ ಇವತ್ತು. ವಿಡಿಯೋ ಚಿಕ್ಕದಾಗಿದೆ, ಚೊಕ್ಕದಾಗಿದೆ, ಆದಷ್ಟು ಜನರಿಗೆ ಶೇರ್ ಮಾಡಿ. ನಿಮಗೆ ಮಾಹಿತಿ ಇನ್ನೂ ಏನಾದರೂ ಬೇಕನ್ನಿಸಿದರೆ ನಾನು ನಮ್ಮ ಚಿಕ್ಕಪ್ಪನ ಕೇಳಿ ಹೇಳ್ತೀನಿ. ನಿಮಗೆ ನನಗೆ ಗೊತ್ತಿರುವಷ್ಟು ಮಾಹಿತಿನ ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.